ಏಯ್ ಏನದ
ಬ್ಯಾರೆ ಜಾಗ ಸಿಗಲಿಲ್ಲ ನಿನ್.
ಸರ ತಡ್ರಿ ನಿಮಿಷ, ಇನ್ನೊಮ್ಮೆ ಹಾಡ. ಏಯ್ ಹಾಡ್, ನೀ ಹೇಳ್ತೀನಿ ಗಪ್ಪ.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ನಿಮ್ದು ಹರ್ಕೋತೀನಿ ನಿಮ್ದ ಚಡ್ಡಿನ.
ಅವಿ ಬಾಯ್ಲೆ, ನೀನ ಚಡ್ಡಿ ಹರ್ಕೋತಿ?
ಯಾಕ? ಏ ಇಲ್ಲ, ಅವ್ರದ್ದು ಚಡ್ಡಿ ಹರ್ಕೋತೀನಿ.
ಇದನ್ನ ಯಾವಾಗ ಚಾಲೂ ಮಾಡಿದಿ?
ಓಯ್ ಅಣ್ಣ, ಆ ಅಣ್ಣ, ಅಣ್ಣ ಸಣ್ಣ.
ಓ ಈ ಕಡೆ ಬಾ, ಬಡದ ಬಾಯಿಗೆ ಹಾಕೋತಾರ ನೀನು.
ಅವಿ ಬಾ, ಮೊದಲ ಬಿಜಾಪುರ ಮಂದಿ ಐತದ.
ನಾನು ಬಿಜಾಪುರದ ಹೆಣ್ಣು ಹುಲಿ ಅದೀನಿ, ನಾ ಹೇಳಾತೀನಿ.
ಯಾರು ಹೇಳ್ದಾರ ನೀ ಬಿಜಾಪುರದ ಹೆಣ್ಣುಲಿ ಆದ್ರ ಆ ಹೆಣ್ಣುಲಿ ಪಳಗಿಸುವಂತ ಮಾವುತ್ರಿ ಅವ್ರೆಲ್ಲ.
ಅಯ್ಯ, ನಾವ್ ಬಂದಿದ್ರೆ ಕಿತ್ತೂರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ಏಯ್ ಏಯ್ ನಿಂದ್ರಿ, ನಿನ್ನ ಕೈ ಮುಗಿತೀನವ.
ಯಾಕ
ಆ ವೀರ ವನತೆ ಮಹಾರಾರಿನ ಹೆಸರು ತಗೋಬಕ್ ಹೋಗ್ಬೇಡಿ.
ಯಾಕೆ ತಗೋಬಾರ್ದು?
ಆ ಎಲ್ಲ ತಾಯಂದಿರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ವೀರ ಮರಣ ಹೊಂದಿದಂತ ವೀರ ಮಾತೆಯರವರು.
ಹಾ,
ನೀವೆಲ್ಲ ಲವ್ ಅಂತ ಹೇಳಿ ಹುಡುಗರು ಗೋರಿ ಕಟ್ಟಕ್ ನೀವು ಚಲೋ ಮಾಡಿರಿ.
ಹುಡುಗರಿಗೆ ಜೀವನ ಉದ್ಧಾರ ಮಾಡಕ ಬಂದ ದೇವತೆಗಳು ನಾವು.
ಮರಳಿ ಬಾರದೂರಿಗೆ ನಂದಲ್ಲೋಪ,
ಏ ಇಲ್ಲಪ್ಪ, ಬಾ ಚಂದ ನೋಡ್ಕೋತೀವಿ ನಾವು, ನಿಮಗ್ ಗೊತ್ತೈತಿಲ್ಲ. ಹಾ, ಕೇಳ್ದ ರೊಕ್ಕ ಕೊಡ್ತೀವಿ, ಆ
ಬೇಕಾದಾಗ ಮಾವ
ಕಾರ್ ಕೊಡಿಸ್ತೀವಿ.
ಕಟ್ಟಿದ ತಾಳಿ ಬಿಚ್ಚಿ ಬರಬ್ಯಾಡ ಹುಚ್ಚಿ ಅನ್ನತಾರ ನೋಡ.
ಅಲ್ಲ,
ಆಹಾ
ನಿಮ್ಗೋಸ್ಕರ ನಾವು ಊಟ ಬಿಟ್ಟ ನಿಮ್ಗೋಸ್ಕರ ನೆನೆಸಿ ಮತ್ತೆ ಸುಸೈಡ್ ಮಾಡ್ಕೋತೀವಿ, ಅದು ಅರಿವಿಲ್ಲ ನಿಮಗ, ಗೊತ್ತೈತಿಲ್ಲ? ಮತ್ತೆ ಯಾರ ಚಂದನ್ ಹುಡುಗಿ, ಸ್ಮಾರ್ಟ್ ಹುಡುಗಿ ಬರೋಣ ಓಡ್ ಹೋಗ್ತೀರಿ ಹಿಂದಿಂದ. ಯಾವನ ಯಾರ್ರಿ ನೀವು ಮಾಡೋ ತಪ್ಪಲ್ಲ ಇದು.
ಅಪ್ಪಿ ಇನ್ನ ಮೇಳ.
ನಿಮ್ಗೋಸ್ಕರ ಊಟ ಬಿಡ್ತೀವಿ, ನಿಮ್ಗೋಸ್ಕರ ಸೂಸೈಡ್ ಮಾಡ್ಕೊಳಕ್ ಹೋಗ್ತೀವಿ.
ಏ ತಡಿ, ಏಯ್ ಸುಸೈಡ್ ಮಾಡ್ಕೋತಿ ಇಲ್ಲಿ ಅಣ್ಣ, ಒಂಚೂರು ದಾರಿ ಬಿಡ್ರಿ, ಮ್ಯಾಗ ಹತ್ತಿಸ್ತೀನಿ.
ತಾಯಿ ತಾಯಿ ತಂದೆ ಕಲೆ. ಹೌದ್ ಮತ್ತ. ಏ ಇಲ್ಲ, ಆತರ ಹೇಳ್ದೆ ನಿನಗ.
ನೀವು ಸುಸೈಡ್ ಮಾಡ್ಕೊಂಡವ್ರ ನೀವು. ನೀವು ಲವ್ನ್ಯಾ ನಿಯತ್ತ ಲವ್ ಮಾಡಿ ಸುಸೈಡ್ ಮಾಡ್ಕೊಂಡಿದ್ರು ಉತ್ತರ ಕರ್ನಾಟಕದಾಗ ಇಟ್ಟ್ಯಾಕ ನಾವು ಜಾನಪದ ಬರಿತಿದ್ವಿ ಅಣ್ಣ. ಹಾ, ಬೇಕು ಬೇಕಾದಾಗ ಫೋನ್ ಹಚ್ಚಿ ಬೆಂಗಳೂರು ಮಂಗಳೂರ್ಲಿಂದ ಬಾ ನಿನ್ನ ಭೇಟಿ ಆಗಬೇಕಂತ ಕರೆಸಿ, ಉಡುಪಿ ಮಂಗಳೂರು ಯಾದಗಿರಿ ತನಕ ಕರೆಸಿ ಭೇಟಿಯಾಗಿ ರೂಮ್ ಮಾಡಿಸಿ ಗದ್ದಲ ಹಿಡಿಸಿರಿ.
ಅವಾಗ ನಮ್ ಹೆಣ್ಮಕ್ಳು
ಈಗ ಎಟ್ಟ ಸಾಚಾಗಿರೋ
ಆ ರೂಮ್ ತನ ಹೋಗ್ಲಕ್ಕ ನಿನಗ್ ತಿಳಿಲಿಲ್ಲ.
ಇಲ್ಲ
ಆಕೆಗೆ ತಿಳಿಲಿಲ್ಲ ಸರ.
ಅವಾಗ ಏನಿತ್ತು ಗೊತ್ತಿ ನಿನಗ?
ಐತ್ ನಾಳೆಗೆ ಹಬ್ಬ.
ಅಲ್ಲ.
ಅಲ್ಲ, ಎಲ್ಲಾ ಹುಡುಗರು ಏ ಲಕ್ಷ್ಮಿ ಕೇಳ, ನಾನು ಆಕ್ಚುಲಿ ಹೆಣ್ಮಕ್ಳ ಪರವಾಗಿ ಆಗ್ಬಾರ್ದು ಇವತ್ತು, ಮೈಲಾರದಾಗ ಅಪೋಸಿಟ್ ಮಾತಾಡ್ತೀನಿ.
ಹಾ, ಓ ಹೌದಾ? ಹಾ, ಓಕೆ ಓಕೆ,
ಎಲ್ಲಾ ಹುಡುಗರು ಮನ್ಯಾಗ ಅಂಜಿ ಇಂಥ ವೇದಿಕೆ ಮ್ಯಾಗ ನಾವೆಲ್ಲ ಅಭಿನಯ ತೋರಿಸ್ತೇವಿ.
ಹೌದು.
ಹುಡುಗಿಯರ ಬಗ್ಗೆ ಮಾತಾಡ್ಬೇಕಂದ್ರ ಅಣ್ಣ ಮನ್ಯಾಗೆ ಪರ್ಮಿಷನ್ ತಗೊಂಡ್ ಬರ್ತಾನ.
ಯಾರ್ದೇನೈತ್ರಿ ಇದ್ದಿದ್ದಂಗ ಮಾತಾಡಕ? ಎಟ್ಟ ಮಂದಿ ಇಲ್ರಿ ಅಣ್ಣ. ಈಗ ನಾ ಒಂದ್ ಮಾತು ಹೇಳ್ತೀನಿ ಸರ, ನಾ ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಇಟ್ಟೆಲ್ಲ ಮಾತಾಡೋ ಭೀಮ್ ನವಾಸಿಗೆ ಯಾಕೆ ಹಂಗ ಮಾಡ್ಕೊಂಡಿ?
ಹಾ,
ಜೀವನದಾಗ ನಟನೆ ಮಾಡಿ ಬದುಕ್ರಿ, ಆದ್ರ ನಾಟಕ ಮಾಡಿ ಬದುಕಬೇಡ.
ಅಯ್ಯ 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 ದೇವ್ರ.
ಮಾಡಿದ ತಪ್ಪನ್ನು ತಪ್ಪಂತ ಒಪ್ಕೋರಿ, ಭಗವಂತ ಮೆಚ್ಚಿ ನಿಮಗೆ ಜೀವನಕ್ಕೆ ದಾರಿ ಮಾಡ್ತಾನ. ತಪ್ಪು ಮೊಣಕಾಲು ಮಟ್ಟ ಮಾಡಿ ಮತ್ತೆ ಸೋಗ್ ಹಾಕಿ ಬದುಕಿದ್ರ ಅದ ಜೀವನ ನಡೆಯಂಗಿಲ್ಲನ. ಒಂದಲ್ಲ ಒಂದು ದಿನ ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅನ್ಕೊಂಡೈತಿ, ಗೊತ್ತಾಗಬೇಕು.
ಅವಾಗಿನ ಹೆಣ್ಮಕ್ಳು ಸಂಬಾಯ್ತಿದ್ದು ಒಂದು ಬಾಯನ ಮಾತು ಬರ್ತಿದ್ಲ,
ಅಪ್ಪ ಅಪ್ಪ
ಏ ಅಪ್ಪಿ,
ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಏನಾರ ನಾವ್ ಬಿಡ್ತೀವ? ಈಗ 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 ಕೆಣಕನ್ ನೋಡೋಣ, ಈಗ ಕೆಣಕ್ರ ನೀವು.
ಅವಿ ಏಯ್, ನೀ ಕೆಣ ಕೆಣ ಕಣ್ಕೊಂತ ಮುಂದ್ ಹೋದ್ರೆ ನೀ ಕಣಕ್ ಹೋದ್ರ ಹಾಳೆ ಬರುದಿಲ್ಲ ಅವಿ.
ನನ್ನ ಕಾಪಾಡಕ ನಮ್ಮ ಮುತ್ತಿನಂತ ನಮ್ಮ ಹೆಣ್ಮಕ್ಳದಾರ.
ಗೌಡ್ರದ್ ಎತ್ತು ಇಟ್ಟೋತನ ಅಲ್ಲಿತ್ತು, ಈಗ ಇಲ್ಲಿ ಬಂದೈತಿ.
ಅಯ್ಯ ಮಾ ಹೆಂಗ್ ಜಿಗದಿ ನೀನು?
ಇನ್ನೊಂದ್ ತಾಸು ಬಿಟ್ರೆ ಗೌಡ್ರು ಇಲ್ಲಿ ಇರ್ತಾರ ಇನ್ನ. ಅವಿ ಗೌಡ್ರು ಬಂದ್ರೆ ಮ್ಯಾಕ್ ಕರ್ಕೋ,
ಹಾ ಮ್ಯಾ ಕರ್ಕೊಲಿ
ಹಾ ಬಗ್ಲ ಕರ್ಕೋ, ಮ್ಯಾಕ್ ಕರ್ಕೋ ತಾಳ.
Okay, thank you.
ನಾ ಬೇಡ.
ಈಗ thank you. ಈಗ ನಮ್ಮ ಕಲಾಸಿಂಚನ ತಂಡದ ಹೆಮ್ಮೆಯ ಹಾಸ್ಯ ಕಲಾವಿದರು ಉದಯ ಟಿವಿಯ
ನಮ್ಮ ಗೋಪಾಲ್ ಇಂಚಗೇರಿ
ಪಾಳೆ ಬೇರೆ ಐತಿ ಈಗ. ಓಕೆ, ನಮ್ಮ ಉದಯ ಕಾಮಿಡಿಯ ಹಾಸ್ಯ ಕಲಾವಿದರಾಗಿರುವಂತಹ ನಮ್ಮ ಶಿವ ಮುರುಗಡವರ ಅದ್ಭುತವಾಗಿರುವಂತಹ ಒಂದು ಕಾಮಿಡಿಯ ಸೀನ್ ತೆಗೆದುಕೊಂಡು ಬರ್ತೀವಿ. ಇಲ್ಲಿ ತನಕ ಡ್ಯಾನ್ಸ್ ಆಯ್ತು, ಜನಪದ ಹಾಡುಗಳಾಯ್ತು, ಈಗ ಕಾಮಿಡಿಯ ಜಲಕನ್ನು ಹೊತ್ತುಕೊಂಡು ಈ ಭವ್ಯವಾಗಿರುವಂತಹ ವೇದಿಕೆಗೆ ಬರ್ತಾ ಇದ್ದೇವೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ, ಒಂದ್ ಸ್ವಲ್ಪ ದಾರಿ ಬಿಡ್ರಲ್ಲಿ. ಏ ತಮ್ಮ, ಏ ದಾರಿ ಬಿಡು ಸ್ವಲ್ಪ.
ಹಾಡ
ಒಂದ್ಸಲ ಜೋರಾಗಿ.
ಕಾಕ ಕಾಕ ಬರಬರಿ ಬಂದೈತಿಲ್ಲ ವಿಡಿಯೋ? ಹಾ ಹಾ ಹಾಡ ಹಾಡೊಂದಿಂದ ವಿಡಿಯೋ ಮಾಡ್ಯಾನ.
ಆ ಏನದು? ಹೌದಾ ಮಾವ?
ಹಾ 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 ಹಾ
ನೀನೇ ನೋಡು ಮುಂದೆ ನಿಂತು ಜೂ ತಗದ್ ಜೂ ತಗದ್ ಫೋಟೋ.
ಏ ಬಿಡಪ್ಪ, ಏ ಹಿಡ್ದು ಹಿಡ್ದು ಮಾಡ್ತೀಯ ನೀ.
ಅಲ್ಲ, ನೀ ಕೊಟ್ರೆ ಹಿಂಗ್ ಜೋಗಾಕತ್ತಾನ, ಇನ್ನ ಶೇಕ್ ಹ್ಯಾಂಡ್ ಕೊಟ್ನಂದ್ರ?
ನೀವು ಹಾಳಿ ಬರ್ದ ಇಲ್ಲ, ಪೂರ ರೊಚ್ಚಿಗೆ ಅದೈತಿ ಹುಲಿ ಅದು ನೋಡಲ್ಲ. ಕಾಕ ನೀರ ಹಾಕಿಲ್ಲಪ್ಪ.
ಗೌಡ ಹುಲಿಯದ
ನೀರ್ ಹಾಕಿಲ್ಲ.
ಗೌಡ್ರ ನಮಸ್ಕಾರ ರೀಪ್ಪ, ಆರಾಮದಿರಿ ಗೌಡ್ರ?
ಗೌಡ ಗೂಳಿ.
ಹಾ ನಿಂದು ವಿಡಿಯೋ ಮಾಡ್ಯಾರ ರವಿ ಅವರು ಗೌಡ್ರ.
ಹೌದಾ?
ಹಾ
ನಾಳೆ ಕಳಿಸು, ನಾನು ಇನ್ಸ್ಟಾಕ್ ಅಪ್ಲೋಡ್ ಮಾಡ್ತೀನಿ.
ಕಳ್ಸಾಕ ವಿಡಿಯೋ ಮಾಡಿಲ್ಲ ಅವರು, ಒಬ್ರ ಮಕ್ಕೊಂಡಾಗ ಜೂಮ್ ಹಾಕಾಕ ನೋಡ್ತಿರ್ತಾರ ಅವ್ರು.
ಮತ್ತೆ
ಅಂದ್ರೆ ವಿಡಿಯೋ ಹೆಂಗ ಹಾಡ್ಯಾಳ, ಚಂದ ಹಾಡೈತಲ್ಲ ಹುಡುಗಿ ಅಂತ.
ಮತ್ತ
ಹೌದಿಲ್ಲ ಕಾಕ?
ನೋಡುವಾಗ ಮತ್ತೆ ಯಾರು ಬಂದ್ರ?
ಬರ್ರಿ ಸರ್.
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನಮ್ಮ ಅಣ್ಣಂದಿರು, ಮುದ್ದಿನ ಅಣ್ಣ ತಮ್ಮಂದಿರು ಹಾಗೂ ನನ್ನ ಸೋದರ ಸೋದರಿಯರು.
ಏಯ್ ಬಿಡ, ಎಲ್ಲಾರಿಗೆ ಅಣ್ಣ ತಮ್ಮ ಅಂದ್ ಎಲ್ರನ್ನ ಮಠ ಕಳಿಸಿರಿ.
ಹೌದಿಲ್ಲ, ಕೂಗ್ ಹೊಡಿಬೇಕು. ನಾ ಅಣ್ಣ ನನ್ನ ಕೂಗ್ ಹೊಡಿಬೇಕು.
ಈ ನಮ್ಮನ್ನಿ ತಂಡಿ ಬಿಟ್ಟೈತಪ್ಪ, ತಂಡ್ಯಾಗ ಅಣ್ಣ ಅನಸೋಣಕ್ ಪಾಪ ದೂರ ದೂರ ಬೈಕ್ ತೊಗೊಂಬಂದ ನಾವು ಒಟ್ಟು ನಮ್ಮ ಹುಲಿಗಳು.
ಆಕ್ಚುಲಿ ನಾನು ಲಕ್ಷ್ಮೀ ಬಿಜಾಪುರ ಬರ್ತಾಳ ಅಂತ ಹೇಳಿ ಇಷ್ಟು ಜನ ಬಂದಿರಿ, ನನ್ನ ಟ್ಯಾಬ್ ಬಹಳ ಖುಷಿ ಆಯ್ತು. ಧನ್ಯವಾದಗಳು ಎಲ್ಲರಿಗೂ, thank you so much. ನಮ್ಮ ಹೆಣ್ಮಕ್ಳು ಸ್ಪೆಷಲ್ ಆಗಿ ಧನ್ಯವಾದಗಳು.
ಏ ಅಣ್ಣ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ರಪ್ಪ ದಯವಿಟ್ಟು.
ಏ ಎತ್ರೋಪ್ಪ, ಏ ಅಸಹ್ಯ ಮಾಡ್ಬೇಡ್ರು.
ಅಣ್ಣ ಮುಗೀತ?
ನಮ್ಮ
ದಯವಿಟ್ಟು ಯಾರು ವೇದಿಕೆ ಮಧ್ಯದಲ್ಲಿ ಬಂದು ಮಾಲಾರ್ಪಣೆ ಹಾಗೂ ಸನ್ಮಾನ ಯಾರು ಮಾಡಬಾರ್ದಂತ ವಿನಂತಿ ಮಾಡ್ಕೋತಾ ಇದ್ದೇವೆ. ದಯವಿಟ್ಟು ಇದೊಂದು ನಿಮ್ಗೊಂದು ಸವಿನಯ ಪ್ರಾರ್ಥನೆ. ಯಾರೇ ಇದ್ರೂ ಮಾಲಾರ್ಪಣೆ ಹಾಗೂ ಸನ್ಮಾನ ಮಾಡ್ತಕ್ಕದ್ದಲ್ಲ.
ಓಕೆ, ಧನ್ಯವಾದಗಳು ಕಾಕ. ಹಾ, ನೀನೊಂದು ಹೊಡ್ಕೊಂಬಿಡು.
ಏ ಅಣ್ಣ, ಆಮೇಲೆ ತಗೋಕತ್ರ ಹೋಗ್ರಪ್ಪ.
ಓಕೆ, ಧನ್ಯವಾದಗಳು. ಹಾ ಹಾ
ನಮ್ಮ ಹೆಣ್ಮಕ್ಳು ಭಾಳ ಬಂದಿರಿ. ನಮ್ಮ
ಹಾ, ಈಗ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ತಿರಿ ದಯವಿಟ್ಟು.
ಅಕ್ಕ ಅಕ್ಕ ಹೊಡಿರಿ, ನಮ್ಮ ಹೆಣ್ಮಕ್ಳು ಹೊಡಿರಿ ಚಪ್ಪಾಳೆ. ಹಾ,
ಓಕೆ, ನಮ್ಮ ಸದೋನ ಮಡಿವಾಳರವರು ಕಲಾಕಾಣಿ ಕೊಟ್ರ, ಧನ್ಯವಾದಗಳು. ಅಣ್ಣ, ಲಕ್ಷ್ಮಿ ನೋಡಕ್ ಯಾರು ಬಂದಿಲ್ಲ?
ಕೈ ಎತ್ರಿ ನಮ್ಮ ಹೆಣ್ಮಕ್ಳು, ಮಾನ ಮರ್ಯಾದೆ ತೆಗಿತಾನು.
ಪಾಪರ್ರ ನಿಮ್ಮ ಮಂದಿರ. ಅಣ್ಣ, ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ.
ನಮ್ಗೇನ್ ಹುಳ ಆತೇವು?
ಅಪ್ಪ ಅವಿ ಬಾ, ಚಂದ ಇದ್ದಿದ್ದು ಯಾವ ಸುದ್ದಿರೋದಲ್ ಬಾ.
ನಮಗೇನ್ ಹುಳ ಆತೇವು? ನೋಡು, ಇಟ್ಟು ಕ್ಯೂಟ್ ಕ್ಯೂಟ್ ಆಗಿ, ಸ್ಮಾರ್ಟ್ ಆಗಿ, ಕ್ಯೂಟ್ ಕ್ಯೂಟ್ ಆಗಿ ಬಂದೀವಿ ಯಾಕ?
ಹೇಳಿದ್ದು ಮತ್ತೆ ಅಲ್ಲ, ನಾ ಹೇಳಿದ್ದು ತಿಳ್ಕೊಲಿಲ್ಲ. ನಾಳೆಗೆ ಬಯೋಡಾಟಾ ಸಮೇತ ಗೋಪಾಲ್ ಸರ್ ಹಿಸ್ಟ್ರಿ ಅವರ ಕ್ರಿಯೇಟ್ ಮಾಡ್ತಾರ ಗಪ್.
Thank you so much ನಮ್ಮ ಮುದ್ದಿನ ಅಣ್ಣ ತಮ್ಮಂದಿರು ಹಾಗೂ ನನ್ನ ಸೋದರ ಸೋದರಿಯರು.
ಏಯ್
ಆ
ಚಂದಾಗ ಗೌಡ್ರದಾರ ನೋಡಿ, ಗೌಡ್ರು ನೋ ನೋ ಗೌಡ್ರ ನಮ್ಮ ಮಾಮ ಅನಿಸ್ತೀನಿ ಗಪ್ಪನಿ.
ಕಾಕಾ,
ಅಯ್ಯ ಅವೇ ಮೊದಲ ಹೊಳಿ ಸಾಲ ಮಂದಿ ಅದ ಕಾಕ ಅಂತೆಲ್ಲ ಅವೇನಿ.
ಅಣ್ಣಂದ್ರ, ನನ್ನ ಮುದ್ದಿನ ತಮ್ಮಂದಿರು,
8 ದಿನ ಆತ ಅವ್ರು ಹೋದಾರ, ಹೊಳ್ಳಿ ಬಂದೇ ಇಲ್ಲ.
ನನ್ನ ಮುದ್ದಿನ ಅಕ್ಕ ತಂಗಿಯರು,
ಹಾ, ಅವ್ರಿಗೆ ಅನ್ನ ನಡೀತೈತಿ. ಅಲ್ಲೋಡಲ್ಲಿ ಮಾವ ಅನ್ನತ್ಲೆ ಗೌಡ್ರ. ಹಾ ಗೌಡ್ರ ಮಾವ ಅಂದಿದ್ದಕ್ಕ ಈ ನಮ್ಮನಿ ಹಾಗೆ ಏನ ಟಾಪ್ ಹಾಕ್ತಿರಿ, ಇನ್ನು ಸಿಕ್ಕ್ರಿ ನೀವೇನ.
ಅಂದ್ರ ಅಷ್ಟು ನಿಮ್ ಹುಡುಗರು ಅಷ್ಟು ಬರ್ಗೆಟ್ಟರ ಅಂತ, ಯಾಕಂದ್ರ ಹೆಣ್ಮಕ್ಳು ನೋಡಿರಲ್ಲ.
ಅವೇ ಬರ್ಗೆಟ್ಟದ ಪ್ರಶ್ನೆ ಅಲ್ಲದ, ಮಾವ ಅನ್ನೋ ಪದಕ್ಕೆ ಅಷ್ಟು ಕಿಕ್ ಐತದ, ನಿಮ್ಗೆ ಗೊತ್ತಿಲ್ಲ.
ಮತ್ತೆ ಅಣ್ಣ ಅನ್ಸ್ಕೊಳಕ ಏಳೇಳು ಜನ್ಮ ಪುಣ್ಯ ಪುಣ್ಯ ಮಾಡಿರ್ಬೇಕು. ಅದು ನನ್ ಸ್ಪೆಷಲ್ ಆಗಿ ನನ್ನ
ಅವೇ ಜೀವನದಾಗ ಎಲ್ಲರೂ ಅಣ್ಣ ಅನ್ಸೋತಾರ, ಮಾವ ಅನ್ಸೋನವ್ರು ಯಾರು?
ಮಾಮ ಅನ್ಸ್ಕೊಂಡ್ರೆ ಜಾಸ್ತಿ ದಿನ ರಿಲೇಶನ್ಶಿಪ್ ಉಳಿಯಂಗಿಲ್ಲ.
ಯಾರು ಹೇಳ್ದಾರ ಅಣ್ಣ ಅನ್ಸೋಂದ್ರ ಯಾವ 100 ವರ್ಷ ಬದುಕ್ಯಾನ ಭೂಮಿ ಮೇಲೆ ತೋರ್ಸು.
ನಾ ಹೇಳಾತೀನಿ, ಆಕ್ಚುಲಿ ಆ ಸಂಬಂಧ ಗಟ್ಟಿಯಾಗಿರುತ್ತಂತ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. ಅವ ಅಯ್ಯೋ ಅವಿ ನಿಮ್ಮ ಮಂದಿ ಪೂರ ಸ್ವಿಚ್ ಆಫ್ ಐತಿ ಇವತ್ತ.
ಆ ಸ್ವಿಚ್ ಅಪ್ ಅಂತಲ್ಲ, ನಿಮ್ ಹುಡುಗರು ಹೆಂಗ ಸ್ವಲ್ಪ ನಿಮ್ ಹುಡುಗರು ಕೈದು ನೋಡ್ಬೇಕಲ್ಲ, ಹೆಂಗ ಜೋಶ್ ಕೊಡ್ತಾರ ಅಂತ ಹೇಳಿ.
ನಮ್ಮದು ರಾತ್ರಿ 2 ಗಂಟೆಗೆ ಕೆಬಸು ದೋಸ್ತಿಗೆ ಜೀವ ಕೊಡಕ್ ರೆಡಿ ಹೊಲಿಗಳೇ.
ಹಲೋ, ನಿಮ್ ದೋಸ್ತಿನ ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ, ಒಂದೇ ಪ್ಲೇಟ್ನಾಗ ಅನ್ನ
ಅದು ಸ್ಕೆಚ್ ಅಲ್ಲ, ಸ್ಕೆಚ್ ಸ್ಕೆಚ್ ಅಲ್ಲ.
ಮತ್ತೆ ಅದೇ ಅದೇ ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಮೂರ್ತ ಇಡ್ತಾರೋ. ಹಾ, ಯಾವ್ದದು?
ನಾವೊಂದ್ ಹಾಡ್ಲೇನ? ಬಾಳ್ ಚಂದ ಐತಿ.
ಯಾವ್ದು?
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ. ಯಪ್ಪ ಗೌಡ್ರ ಕಷ್ಟ ನೋಡು.
ಅಲ್ಲ, ನಿಮಗ ರೊಕ್ಕ ಕೊಡಾಕ ನಾವು ಬೇಕು, ಆ ಊಟ ತಿನ್ಸಕ ನಾವು ಬೇಕು, ನಿಮಗೆ ಯಾವೆಲ್ಲ ನೋಡ್ಕೊಳಕ ನಾವು ಬೇಕು. ಹಾ, ಯಾವ ನಯಾರಿ ಇದು?
ನ್ಯಾಯ ಅಂದ್ರೆ ನ್ಯಾಯ, ನಿಡಗುಂದಿ ಹುಲಿಗಳ ನ್ಯಾಯ.
ಅಯ್ಯ, ಬಾಳ್ ನೋಡಿ ನಿಮ್ ಹುಡುಗರ ನ್ಯಾಯ.
ಹಾ, ಬರ್ಲಿ ಒಂದ್ಸರಿ ಆಯ್ತವ, ನಿಮ್ ಮಂದಿಗಳು ಚಪ್ಪಾಳೆ ಹೊಡಸ್ ನೋಡೋಣ.
ಹಾ
ಎಟ್ಟು ಎಟ್ಟು ಸಪೋರ್ಟ್ ಅದಾರ ಏನೋ ಗೊತ್ತಾಗತ್ತ.
ಅಕ್ಕ ಅಕ್ಕ, ಇದು ಮಾನ ಮರದಿ ಪ್ರಶ್ನೆ ಅಕ್ಕ.
ಯಾರಿಗೆ
ನಮ್ಮ ಹೆಣ್ಮಕ್ಳು ನಾವು ಮಾತಾಡಕತ್ತೀವಿ.
ಅಪ್ಪಿ? ನಾನ್ ನಿನ್ನ ಸಂಬಂಧ ಎಷ್ಟು ಮಂದಿ ಹೊಡಿತಾರ, ನಿನ್ನ ಅವ್ರ ಸಂಬಂಧ ಅಲ್ಲ.
ಅದೇ ಅದೇ ನಾವು ಪರ್ಸನಲ್ ಆಗಿ ಮಾತಾಡ್ತೀವಿ ನಮ್ಮ ಹೆಣ್ಮಕ್ಳು.
ಹಾ,
ಅಕ್ಕ, ಇದು ಮಾನ ಮರದಿ ಪ್ರಶ್ನೆ ಅಕ್ಕ, ಇಲ್ಲ ಅಂದ್ರೆ ಅಸಹ್ಯ ಮಾಡ್ತಾರ.
ಯಾರಿಗೆ?
ಅಲ್ಲಿ ಮಾತಾಡತ್ತಿ, ನಾ ನಿನ್ ಮಾತಾಡತ್ತಿಲ್ಲ.
ಹಾ ಹಾ
ಇದು ಮಾನ ಮರದಿ ಪ್ರಶ್ನೆ ಅಕ್ಕ, ಇಲ್ಲ ಅಂದ್ರೆ ಅಸಹ್ಯ ಮಾಡ್ತಾರ ಅಕ್ಕ. ಬರ್ಲಿ ನಮ್ಮ ಲೇಡಿ ಟೈಗರ್ ಚಪ್ಪಾಳೆ! ಇವಾಗ ಕೇಳ್ತಾ
ಹ್ಮ್.
ಕೇಳ್ತಾ? ಏ, ಕೇಳಿದ್ರು ಕೇಳಿಲ್ಲ ಅಂತಾರ ನೋಡಿ.
ಏ ನಾಮದು ನೋಡ ಅವೇ ದೋಸ್ತ,
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ!
ನೀವು ಕರೆ ಮಾಡಿರುವ ಚಂದಾದಾರರು ತಂಡ ಹತ್ತಿ ಸ್ವಿಚ್ ಆಫ್ ಆಗಿದ್ದಾರೆ.
ಯಾಕತ್ ಕೇಳ, ನಮ್ ಇಷ್ಟು ಸ್ಲೋ ಆಗಿ ಯಾಕೆ ಬರ್ತದಂತ ಕೇಳ.
ನೀವು ಯಾವಾಗ ರೊಚ್ಚಿಗೆ ಹತ್ತಿರಿ ಗೊತ್ತನ?
ಯಾವಾಗ
ಹೂವಿನ ಬಾಣದಂತೆ ಹಾಡಿನ ಸಾಲಿನಲ್ಲಿ
ಚೇತನವಾದೆ ನೀನು.
ನೀ ಹಾಡ ಆಟ ಹಾಡ ಎಫೆಕ್ಟ್ ಅವ್ರು ಕೊಡ್ತಾರ. ನೀ ಬಂದ ಮೇಲೆ ಬಾಕಿ ಮಾತೇನು? ಆಹಾ, ಏನು ಕಂಠ ಅಣ್ಣ ನೀವು.
ಖಂಡ ಖಂಡ.
ನೀ ಬಂದ ಮೇಲೆ ಬಾಕಿ ಮಾತೇನು? ಗೌಡ್ರ, ನಿಮ್ಮದ ಸ್ವರ ಅಲ್ಲಿದೆ, ಕೋಗಿಲೆ ಕಂಠ.
Thank you, thank you so much, thank you.
okay, ತುಂಬಾ ತುಂಬಾ ಧನ್ಯವಾದಗಳು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್.